ನಮಸ್ಕಾರ ನನ್ನೆಲ್ಲ ರೈತರಿಗೂ ಕೂಡ. ಕರ್ನಾಟಕದ ಇಂದು ಹಲವಾರು ಜಿಲ್ಲೆಗಳಲ್ಲಿ ಹಸಿ ಶುಂಠಿ ದರದಲ್ಲಿ ಭಾರಿ ಇಳಿಕೆ ಕಂಡು ಬಂದಿದೆ. ಮೈಸೂರು, ಶಿವಮೊಗ್ಗ, ಬೆಂಗಳೂರು, ಚಾಮರಾಜನಗರ ಮುಂತಾದ ಜಿಲ್ಲೆಗಳಲ್ಲಿ ಭಾರಿ ಅಂದರೆ ಭಾರಿ ಇಳಿಕೆ ಕಂಡು ಬಂದಿದೆ ನೋಡಿ ಫ್ರೆಂಡ್ಸ್. ಇಳಿಕೆ ಕಂಡು ಬಂದ ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಪ್ರತಿ ಕ್ವಿಂಟಲ್ಗೆ ಶುಂಠಿ ಬೆಲೆ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟಿದೆ ಅಂತ ನೋಡ್ತಾ ಹೋಗೋಣ. ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಬೆಂಗಳೂರಿನಲ್ಲಿ 3600 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಶುಂಠಿ ಬೆಲೆ ನಡೆದಿದೆ. ದಾವಣಗೆರೆಯಲ್ಲಿ 3400 ರೂಪಾಯಿ ನಡೆದಿದ್ದರೆ, ಹಾಸನದಲ್ಲಿ 3600 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ನೋಡಿ ಫ್ರೆಂಡ್ಸ್. ಉಡುಪಿಯಲ್ಲಿ 3000 ರೂಪಾಯಿ ನಡೆದಿದ್ದರೆ, ಬಳ್ಳಾರಿಯಲ್ಲಿ 3200 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ಅಂತಲೇ ತಿಳಿಸ್ಬೋದು. ನಂತರವಾಗಿ ಮೈಸೂರಿನಲ್ಲಿ 1800 ರೂಪಾಯಿಯಿಂದ ಹಿಡಿದು 1900 ರೂಪಾಯಿವರೆಗೂ ನಡೆದಿದೆ ನೋಡಿ ಫ್ರೆಂಡ್ಸ್. ಇದು ಬಂಡಿಪಾಳ್ಯ ಮಾರ್ಕೆಟ್ನ ಆಗಿರುತ್ತೆ. ಅದೇ ರೀತಿಯಾಗಿ ಮೈಸೂರಿನಲ್ಲಿ ಇನ್ನೂ ಎರಡು ಮಾರ್ಕೆಟ್ ಇವೆ. ಹುಣಸೂರು 1400 ರೂಪಾಯಿ ನಡೆದಿರುತ್ತೆ ನೋಡಿ ಫ್ರೆಂಡ್ಸ್. ಹುಣಸೂರು ಮೈಸೂರಿನಲ್ಲಿ ಅಂತಂದಾಗ, ಪಿರಿಯಾಪಟ್ಟಣ ಮೈಸೂರು ಅಂತ ಬಂದಾಗ 1400 ರೂಪಾಯಿ ನಡೆದಿರುತ್ತೆ. ಆದರೆ ನಾನು ಸಜೆಷನ್ ಮಾಡೋದು ನೋಡಿ ಫ್ರೆಂಡ್ಸ್, ಬಂಡಿಪಾಳ್ಯದಲ್ಲಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಅವರ ಡೀಟೇಲ್ಸ್ ಮೆನ್ಷನ್ ಮಾಡಿರ್ತೀನಿ. ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಕೂಡ ಸ್ಕ್ರೀನ್ ಮೇಲೆ ಇವರ ಡೀಟೇಲ್ಸ್ ಮೆನ್ಷನ್ ಮಾಡಿರ್ತೀನಿ. ಹೋಗಿ ನೀವು ಶುಂಠಿ ಬೆಲೆ ಚೆನ್ನಾಗಿರುತ್ತೆ. 1900 ರೂಪಾಯಿ, 2000ವರೆಗೂ ಕೂಡ ಮಾರ್ಕೆಟ್ ಮಾಡಿದ್ದಾರೆ. ನೀವು ಹೋಗಿ ಸೇಲ್ ಮಾಡಬಾರ್ದಾಗಿರುತ್ತೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ನೀವು ಶಿವಮೊಗ್ಗದಲ್ಲಿ 3000 ರೂಪಾಯಿ ಮಾರಿದರೆ, ಚಿಕ್ಕಮಗಳೂರಿನಲ್ಲಿ 3500 ರೂಪಾಯಿ, ಮಂಡ್ಯದಲ್ಲಿ 3000 ಮಾರಿದರೆ, ಬೆಂಗಳೂರಿನಲ್ಲಿ 3600 ರೂಪಾಯಿ ಮಾರಿರುತ್ತೆ ನೋಡಿ ಫ್ರೆಂಡ್ಸ್. ಇದು ಪ್ರತಿ ಕ್ವಿಂಟಾಲ್ ಆಗಿರುತ್ತೆ. ಇದು ಜಿಂಜರ್ ಅಥವಾ ಶುಂಠಿ ಬೆಲೆ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ನೀವು ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you friends. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ, ವೀಡಿಯೋ ಸ್ಕ್ರೀನ್ ಮೇಲೆ ಕೂಡ ಮೆನ್ಷನ್ ಮಾಡಿರ್ತೀನಿ ಅಂತ ಹೇಳಿದ್ದೀನಿ, ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. Thank you friends. Next ವಿಡಿಯೋದಲ್ಲಿ ಸಿಗೋಣ. Thank you so much ಎಲ್ಲರಿಗೂ. Thank you.